ಸೋಮಲಿಂಗ ನೀಡು ತಾಕತ್ತು ಭೂತಾಳ ಸಿದ್ಧಗ ಐತ್ರಿ ದಾದಾಜಿ ಅವ್ರ.
ಹೆಂಗ್ ಮಾತಾಡಕತ್ತೀರಿ?
ಯಾಕಂದ್ರ ಹಾಲ್ ಸಿರುಗುರು ಹನುಮಂತ ಮಾಸ್ತರ ಹೋರಿ ಅದಾನು.
ಹೌದ್.
ಸಾಲು ಬಿಡಬಹುದು, ಎರಡು ಗುಂಡಿ ಪೆಟ್ ಹಚ್ಕೋಬಹುದು, ಕರೆ ನೀವು ಎತ್ತದರಿ, ನಿಮ್ಮ ಹೆಜ್ಜೆ ತಪ್ಪಬಾರದು.
ಖರೆ. ಹೌದ್.
ಎರಡು ಸಂದ ಅವ್ರಿಗೆ ಅವಕಾಶ ಕೊಟ್ಟೆವು, ಎರಡು ಸಂದಿಗೆ ಉತ್ತರ ಬಂದಿಲ್ಲ. ನಿಡೋಣಿ ಒಳಗೆ ಅಟ್ಟೆ ಎಲ್ಲ ಮಾಡಬೇಡ್ರಿ, ಇನ್ನು ತಾಸಿನೊಳಗೆ ದಿಲ್ಲಿ ಆಗಿರ್ತೈತಿ ಸುದ್ದಿ. ಈ ಯೂಟ್ಯೂಬ್ದವ್ರು ಕಳಿಸ್ತಾರೆ ಇದನ್ನ.
ಅದು ಹೊರಗಿಪ್ಪ.
ಸಾಗಿ ಬಂದದ ನಮ್ಮ ಕುಲಕರ್ಣಿ ಕಾಕಾಜಿ ಅವರಿಗೆ.
ಹೌದು.
ಬಹಳ ಚಂದ ಒಂದು ಎರಡು ಮಾತುಗಳನ್ನು ನಾವು ಕೇಳಿದ್ವಿ, ಅವರು ನಮಗೆ ಕೇಳಿದ್ರು.
ಹೌದ್.
ಅವರಿಗೆ ಮೊದಲತ್ತ ಪೈಲಾ ಸಂದದೊಳಗ ಎರಡು ಪ್ರಶ್ನೆಗಳನ್ನ ನಾನು ಮಾಡಿದ್ದೆ.
ಹೌದ್.
ಆ ಒಂದು ಪ್ರಶ್ನೆ ಉತ್ತರ ಬರುದಿಲ್ಲ ಅಂದ್ರು ಒಂದು ಪ್ರಶ್ನೆ ಅರ್ಧ ಉತ್ತರ ಕೊಟ್ಟಿದ್ರು.
ಹೌದು.
ಇನ್ನು ಅರ್ಧ ಉತ್ತರ ಕೊಟ್ಟಿಲ್ಲ.
ಹೌದ್.
ಅದಕ್ಕೆ ನಾನು ನೇರವಾಗಿ ನಿಮ್ಮ ಅರ್ಧ ಉತ್ತರ ಕರೆಕ್ಟ್ ಐತೆ ಅಂತೇಳಿ ಒಪ್ಕೊಂಡಿನಿ.
ಹೌದು.
ಇನ್ನು ಅವರು ಕೇಳಿರ್ತಕ್ಕಂಥ ಎರಡು ಪ್ರಶ್ನೆದೊಳಗ ಒಂದು ಪ್ರಶ್ನೆ ಉತ್ತರ ಇಂಥ ಬುಕ್ಕದೊಳಗ ಲೇಖ ಪ್ರಕಾರ ನನಗೆ ಇಷ್ಟು ಸಿಕ್ಕದ, ಇದು ಸರಿ ಆಯ್ತಂದ್ರಿ ಒಪ್ಕೋರಿ, ಇಲ್ಲಂದ್ರ ಆ ಮಲಿ ಮಲ್ಲಪ್ಪಗ ಆ ಪರಮಾನಂದ ಅಂತೇಳಿ ಹೆಂಗ ಕರೆದ್ರ ಅನ್ನೋದು ನನ್ನ ಉತ್ತರ ತಪ್ಪಿದ್ರ ನೀವು ಕುಂತು ಜನ ತಾಳಿ ಹೊಡೆಯುವಂಗ ಉತ್ತರ ಕೊಡ್ರಿ ಅಂತೇಳಿ ದಾದಾಜಿ ಅವ್ರಿಗೆ ಹೇಳ್ಯಾರ.
ಹೌದ್. ಹೌದ್. ಹೌದು ಹೌದು ಹೌದು.
ಅದನ್ನ ಹಂಗೆ ಅವರು ಎರಡು ಸಂದ ಹತ್ತು ಹಂಗೆ ನುಗ್ಸಲಾಕ ಹತ್ಯಾರು.
ನುಗ್ಗಿಸ್ಕೊತ ಬರ್ತಾ ಇದ್ದಾರೆ. ಹೌದ್.
ಯಾಕಂದ್ರ ಬಹಳ ಚಂದ 51 ವರ್ಷ ಸತ್ಯ ಸಿದ್ಧರ ಸೇವಾದೊಳಗ ದುಡ್ದಿರ್ತಕ್ಕಂಥ ನಮ್ಮ ದಾದಾಜಿ ಅವರು.
52ರಾಗ ಬಿದ್ದೈತ್ರಿ.
51 ವರ್ಷ ಮುಗಿದ 52ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ಯಾರು.
ಹೌದು.
ಅವರಿಗೆ ನಾವ್ ಏನ್ ಕೇಳಿದ್ವು, ಸಿದ್ಧರ ಸಿದ್ಧಾರ್ಥಿ ಒಳಗ ಇವತ್ತು ಅಮೋಘ ಸಿದ್ಧಿರ್ಲಿ, ಮಾಳಿಗದ ಇರ್ಲಿ, ಬೀರ್ ದೇವ್ರ ಇರ್ಲಿ, ಮಲಕಾರ್ ಸಿದ್ಧಿರ್ಲಿ, ದೇವರೊಬ್ಬನೇ ನಾಮ ಹಲವು ತಿಳಿಯಾರ ಮಹಾತ್ಮರು.
ಹೌದ್. ಹೇಳ್ಯಾರಲ್ಲಿಪ್ಪ, ಹೇಳ್ಯಾರ.
ಏಕಲ್ಲ ಹಜಾರು ನಾಮ.
ಹೌದ್.
ದೇವರಲ್ಲಿ ಭೇದ ಮಾಡುವುದಿಲ್ಲ, ದೇವರಲ್ಲಿ ಸುಮಾರು ಅನ್ನುವುದಿಲ್ಲ.
ಇಲ್ಲ ಇಲ್ರಿಪ್ಪ.
ಯಾಕಂದ್ರೆ ನಾವು ಮೂಲತಃ ಮೊದಲ ಶುರುವಾತಿ ಸಂಧಿಗಳಿನಿ ನಮ್ಮ ನಿಡೋಣಿ ದಾದಾಜಿ ಅವ್ರಂದ್ರ ಒಂದು ತುಂಬಿದ ಕೊಡ ಇದ್ದಂಗ, ಹಾಲು ಸಿರುಗುರು ಹನುಮಂತ ಮಾಸ್ತರ್ ಒಂದು ತಂಬಿಗೆ ಚರಿಗಿದ್ದಂಗ.
ಹೌದು ಹೌದು ಹೌದು.
ವಿಷಯವನ್ನ ಪ್ರತಿಪಾದನೆ ಮಾಡಿದ್ರ ಕುಂತ ಜನರಿಗೆ ಸ್ಪಷ್ಟವಾಗಿ ತಿಳಿಬೇಕು.
ಹೌದು ಹೌದು.
ಅವರು ಕೇಳಿರ್ತಕ್ಕಂಥ ಎರಡು ಪ್ರಶ್ನೆಗಳಿಗೆ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೆ, ಅವ್ರು ಕೇಳಿರ್ತಕ್ಕಂಥ ನಾ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ ಅರ್ಧ ಅವ್ರು ಉತ್ತರ ಕೊಟ್ಟಿದ್ರು.
ಹೌದು ಹೌದು.
ಅದಾದ್ಮೇಲೆ ಎರಡು ಪ್ರಶ್ನೆಗಳನ್ನ ಮತ್ತೆ ನಾ ಕೇಳಿನಿ.
ಹೌದು.
ಆ ಎರಡು ಪ್ರಶ್ನೆ ಉತ್ತರ ಆಗಲೇ ಸಂಧಿಗೆ ಪೈಲಾ ಸಂಧಿಗೆ ಕೇಳಿದಿನಿ, ಆಗಲೇ ಸಂಧಿಗೆ ಅವ್ರಿಗೆ ಉತ್ತರ ಸಿಕ್ಕಿಲ್ಲ.
ಇಲ್ಲ ಇಲ್ರಿಪ್ಪ, ಇಲ್ಲ.
ನನಗೊಂದು ಎರಡು ಪ್ರಶ್ನೆ ಕೇಳಿದ್ರು, ನಾ ದಾದಾಜಿ ಅವ್ರಿಗೆ ಕೇಳಿದೆ.
ಹೌದ್.
ಯೋಗಿನಾಥ ಅಮೋಘ ಸಿದ್ಧ, ಅಮೋಘ ಸಿದ್ಧನ ಸೇವಕ ಯಾರು?
ಹೌದ್.
ಬೈಲಭೂತಾಳ ಸಿದ್ಧ.
ಭೂತಾಳ ಸಿದ್ಧ.
ಯಾಕೆ ಶಿವ ಪಾರ್ವತಿಯರ ಪರೀಕ್ಷೆ ಪಾಸ್ ಆದ್ಮೇಲೆ ತಮೋಘ ಸಿದ್ಧ ಹೇಳಿದ್ರು, ಕಲಿ ಕಟ್ಟಿ ಏರಿದ ಧರ್ಮ ನ್ಯಾಯ ಸುಳ್ಳಾಗ್ಲಕತ್ತದ, ಮರ್ತ ಲೋಕಕ್ಕ ಮಾನವರ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಪ್ಪ ಅಂದ ಕಾಲಕ್ಕ ಸರ್ವ ಸಾಹಿತ್ಯಗಳನ್ನ ಕೊಟ್ಟು ಬಯಲು ಭೂತಾಳ ಸಿದ್ಧನ ಸಂಗಾಟ ಬಲಗೈ ಬಂಟಾಗಿ ಪರಮಾತ್ಮ ಅವನಿಗೆ ಅಮೋಘ ಸಿದ್ಧನ ಸಂಗಾಟ ಕಳಿಸಿದ್ದ.
ಮುಂದೆ ಏನಾಕದ್ರಿಪ್ಪ? ಹೌದು ಹೌದು ಹೌದು.
ದಾದಾಜಿ ಅವ್ರು ಏನ್ ಪ್ರಶ್ನೆ ಕೇಳ್ಯಾರ?
ಏನಂತ ಕೇಳ್ಯಾರ್ರಿ?
ಅಮೋಘ ಸಿದ್ಧನ ಸಂಗಾಟ ಬಂದಿರ್ತಕ್ಕಂಥ ಭೂತಾಳ ಸಿದ್ಧಗ ಜೋಳಿಗೆದ.
ಜೋಳಿಗೆ. ಹೌದು.
ಜೋಳಿಗೆ ಒಳಗ ಏನೈತಿ?
ಹೌದು ಹೌದು.
ಮತ್ತ ಅದನ್ನ ಯಾರಿಗೆ ನೀಡ್ಯಾನ ಅಂತೇಳಿ ಪ್ರಶ್ನೆ ಕೇಳಿರು. ದಾದಾಜಿ ಅವ್ರಿಗೆ ಹೇಳಿದ್ರು ನಾನು, ಇವತ್ತು ಅಮೋಘ ಮಠ ಮನೆ ಇರ್ಲಿ, ಮಾಳಿಗರಾಯನ ಮಠ ಮನೆ ಇರ್ಲಿ, ವಿಷಯ ಬದಲಿಸಿ ಮಾತಾಡುವಂತ ಮಾತಾಗಬಾರ್ದು.
ಏನು? ಹೌದು ಹೌದು.
ಯಾಕ ಇವತ್ತು ಅಮೋಘ ಸಿದ್ಧನ ಸೇವಕಾಗಿರ್ತಕ್ಕಂಥ ಭೂತಾಳ ಸಿದ್ಧಗ ಟೊಣಿ ಪೇತೆ ಅಂತೇಳಿ ನನ್ನ ವಾದದ.
ಟೊನಿಪಿ ಅದ ಟೊನಿಪಿ.
ಭೂತಾಳ ಸಿದ್ಧಗ ಜೋಳಿಗಿಲ್ಲ.
ಆಹಾ.
ಮತ್ತೆ ಇನ್ನೊಂದು ಮಾತು ವಿಚಾರ ಮಾಡ್ರಿ ದಾದಾಜಿ ಅವ್ರು, ನೀವು 51 ವರ್ಷ ಸೇವಾ ಮಾಡಿರಿ.
ಹಿರಿಯರದಾರಿ.
ಮತ್ತೆ ನಿಮ್ಮ ಮನಸ್ಸಿಗೆ ಇದು ಇಲ್ಲಪ್ಪ ಅಮಾವಾಸ್ಯದ ಮಾಡಿದ್ರೆ ಅಷ್ಟೇ ಅಂತೇಳಿ ನಾ ಹೇಳಕತ್ತೀನಿ. ಇದು ನಿಮ್ಮ ಮನಸ್ಸಿಗೆ ಹೌದಂತಂದ್ರ ನಂದೇನ್ ತಕರಾರು ಇಲ್ರಿ ದಾದಾಜಿ ಅವ್ರು.
ಇಲ್ಲ, ನಮ್ಮ ಹೊಲದ ಉತ್ತಾರ ನಮಗ್ ಗುರ್ತದ.
ಹಾ, ಭೂತಾಳಿ ಸಿದ್ಧಗ ತೊಣಿಪೈತಿ ಜೋಳಿಗಿಲ್ಲ, ಆ ಜೋಳಿಗೆ ಒಳಗ ಹಣ್ಣು ಇಲ್ಲ. ಮತ್ತೆ ಇನ್ನೊಂದು ವಿಚಾರ ಮಾಡುವಂತ ಮಾತದ ಇಲ್ಲಿ.
ಏನದರಿಪ್ಪ?
ಆ ಭೂತಾಳ ಸಿದ್ಧನ ಸೇವಕ, ಭೂತಾಳ ಸಿದ್ಧ ಅಮೋಘ ಸಿದ್ಧನ ಸೇವಕ.
ಸೇವಕಲ್ರಿಪ್ಪ, ಸೇವಕ.
ದಾದಾಜಿ ಅವ್ರ ಪ್ರಶ್ನೆ ಕೇಳಿದಾಗ ವಾದ ಮಾಡಿದ್ರೆ ಅದಕ್ಕೆ ಉತ್ತರ ಹೇಳಿದ್ರು ಅವ್ರು ಬಹಳ ಚಂದ.
ಏನಂತ ಹೇಳಿದ್ರು?
ಅದಕ್ಕ ಅಣ್ಣ ಜೋಳಿಗೆ ಒಳಗ ಅಣ್ಣಿತ್ತು, ಅಣ್ಣ ಯಾರಿಗೆ ನೀಡಿದಂದ್ರ ಸೋಮಲಿಂಗಗೆ ನೀಡಿದತ್ತ ನೋಡ್ರಿ.
ಹಾ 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 ಹಾ.
ಸೋಮಲಿಂಗಗೆ ನೀಡೋ ತಾಕತ್ತು ಭೂತಾಳ ಸಿದ್ಧಗ ಐತ್ರಿ ದಾದಾಜಿ ಅವ್ರ.
ಹೆಂಗ್ ಮಾತಾಡಕತ್ತೀರಿ?
ಜಗತ್ತಿಗೆ ಪಾಲಕವನು ಸೋಮಲಿಂಗ.
ಜಗತ್ತಿಗೆ ಅನ್ನ ಕೊಡುವಂತ ಮಾಲೀಕ.
ಸವಾ ಒಕ್ಕಲ ಟೊಳ್ಪಿ ಕೊಟ್ಟು ಅಮೋಘ ಸೇವಕಾಗಿ ಹೋಗತ್ತೇಳಿ ಆಶೀರ್ವಾದ ಮಾಡ್ಯಾನ ವಿನಃ ನೀ ನನಗ ಈ ಜೋಳಿಗೆ ತುಗ ಇತ್ರಾಗ ಅಣ್ಣ ಐತಿ, ನಂಗ ಪ್ರಸಂಗ ಬಂದಾಗ ನೀಡಕ್ಕೆ ಇಂಥ ಮಾತು ದಾದಾಜಿ ಅವ್ರು ಹೇಳಿಲ್ಲ. ಮತ್ತೆ ನೀವು ಇದು ನಿಮ್ಮ ಮನಸ್ಸಿಗೆ ಇದು ಕರೆಕ್ಟ್ ಐತಪ್ಪ ಅಂತಂದ್ರ ಆ ನಂದೇನ್ ತಕರಾರಿಲ್ಲ.
ಖರೆ ನಾವು ಒಪ್ಪಂಗಿಲ್ಲ ಅದನ್ನ ವಿಷಯ.
ಯಾಕಪ್ಪ ಅಂತಂದ್ರ ಹಿರಿ ಕಲಾವಂತರದರಿ, ವಿಷಯಗಳ ಬದಲು ಸಂದೇಶ ಆಗಬಾರ್ದಂತೇಳಿ ಇವತ್ತ ಹಾಲಶಿರಗೂರ ಹನುಮಂತ ಮಾಸ್ತರ ಚಿಕ್ಕ ಕಲಾವಿದಿದ್ರು ಕೂಡ ನಮ್ಮದೊಂದು ವಿನಂತಿ ಅದ.
ಹೌದ್. ಹೌದು. ಹೌದು ಹೌದು, ಮೊದಲನೇ ತಂಡದೊಳಗೆ ಹೇಳಿದ್ವು ಧರ್ಮಕ್ಕೆ ಧಕ್ಕೆ ಆಗಬಾರ್ದು.